सब्सक्राइब करें मेरे चैनल को और साथ ही बेल आइकन को दबाना बिल्कुल ना भूलें ताकि आपको हर वीडियो का अपडेट।
सभी हमारे BK9 news live media channel, HK news live media 24/7 Karnataka, Maharashtra, Telangana. मैं आपका जर्नलिस्ट सूर्यवंशी। अभी हम इस वक्त Basavakalyan तालुके में आ चुके हैं। अभी हमारे BK9 news HK news से जुड़ रहे हैं समाज कल्याण अधिकारी, जो savidhaan जागृति जाथा के बारे में अभी हमारे BK9 news HK news से लाइव आ रहे हैं। बने रहिए BK9 news HK news के साथ, हर कदम हर वक्त आपके साथ।
ಸಂವಿಧಾನ ಜಾಗೃತಿ ಜಾಥಾ ಸಂಬಂಧಪಟ್ಟ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರ ಸಂವಿಧಾನದ ಜಾಗೃತಿ, ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ತಳಮಟ್ಟದಿಂದ ಆಗಲಿ ಅನ್ನುವ ಒಂದು ಉದ್ದೇಶಕ್ಕೆ ಜನವರಿ 26ರಂದು ಈ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರು ಸಂವಿಧಾನ ಜಾಗೃತಿ ಜಾಥಾ ಎರಡು ಸ್ತಬ್ಧ ಚಿತ್ರ ವಾಹನಗಳಿಗೆ ಚಾಲನೆ ಕೊಟ್ಟಿರ್ತಾರೆ. ಅಂದ್ರೆ ಈ ಒಂದು ಸ್ತಬ್ಧ ಚಿತ್ರದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ ಮತ್ತು ಸಂವಿಧಾನವನ್ನ ಕುರಿತಂತೆ ಎಲ್ಲಾ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಹಿತ ಜನರಿಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಒಂದು ಉದ್ದೇಶ ಇಟ್ಕೊಂಡು ಸರ್ಕಾರ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುತ್ತೆ. ಆ ಒಂದು ಕಾರಣಕ್ಕಾಗಿಯೇ ಈ ತಾಲೂಕು ಮಟ್ಟದಲ್ಲಿ Basavakalyan ಮತ್ತು ಹುಲ್ಸೂರು ತಾಲೂಕದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಪೂರ್ವ ಸಭೆಗೆ ಸಂಬಂಧಿಸಿದಾಗೆ ಇಲ್ಲಿ ನೋಡಲ್ ಅಧಿಕಾರಿಗಳಾಗಿ ಮಾನ್ಯ ಸಹಾಯಕ ಆಯುಕ್ತರು ಪ್ರಕಾಶ್ ಕುದುರೆ ಅವರನ್ನ ಮಾಡಿದ್ದಾರೆ. ಅದೇ ರೀತಿ ಉಪನಿರ್ದೇಶಕರು ಪ್ರಭಾಕರ್ ಡಿಡಿ ಅವರು, ಸೊ ಅವರಿಗೂ ಸಹಿತ ನಮ್ಮ ಒಂದು ಈ ಬಸವ ಕಲ್ಯಾಣಗೆ ನೋಡಲ್ ಆಫೀಸರ್ಗಳಾಗಿ ಮಾಡಿದ್ದಾರೆ. ಇನ್ನು ಹುಲ್ಸೂರು ಸಂಬಂಧಪಟ್ಟ ಹಾಗೇನೆ ಮಾನ್ಯ ತಹಸೀಲ್ದಾರ್ ಆಗಿರ್ತಕ್ಕಂತಹ ಶಿವಾನಂದ್ ಮೇತ್ರೆ ಅವರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕ ಇದು ಸಹ ನಿರ್ದೇಶಕರಾಗಿರ್ತಕ್ಕಂತಹ ಸಿದ್ದರಾಮ್ ಶಿಂದೆ ಅವರನ್ನು ಮಾಡಿದ್ದಾರೆ. ಸೊ ಎರಡೂ ತಾಲೂಕುಗಳನ್ನು ಒಳಗೊಂಡಂತೆ ಇಂದು ನಾವು ಅಂದ್ರೆ ದಿನಾಂಕ 5/2/2024ರಂದು ಸಂವಿಧಾನ ಜಾಗೃತಿ ಜಾಥಾ ಪೂರ್ವಭಾವಿ ಸಭೆಯನ್ನ ಸಮಾಜದ ಎಲ್ಲಾ ವಿವಿಧ ಮುಖಂಡರುಗಳ ಜೊತೆ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರ ಜೊತೆ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರ ಜೊತೆ ಮತ್ತೆ ತಾಲೂಕಿನ ಎಲ್ಲಾ ಅನುಷ್ಠಾನ ಅಧಿಕಾರಿಗಳು ಸಂಬಂಧಪಟ್ಟ ಹಾಗೆ ಒಂದು ಪೂರ್ವಭಾವಿ ಸಭೆಯನ್ನ ನಾವು ಮಾಡಿದ್ವಿ. ಈ ಒಂದು ಪೂರ್ವಭಾವಿ ಸಭೆಗೆ ಎಲ್ಲಾ ಸಮಾಜದ ಮುಖಂಡರು ಬಂದು ತಮ್ಮ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲಾ ಅನಿಸಿಕೆಗಳನ್ನ ಮತ್ತು ಈ ಒಂದು ನಮ್ಮ ಎಲ್ಲಾ ನಿಲಯ ಮೇಲ್ವಿಚಾರಕ್ಕೂ ಸಂಬಂಧಪಟ್ಟ ಹಾಗೆ ಎಲ್ಲಾ ನಿಲಯ ಮೇಲ್ವಿಚಾರಕ್ಕೂ ಒಳಗೊಂಡಂತೆ ಅಂದ್ರೆ ನಾವು BCM, SC, ST ಮತ್ತೆ ಮೈನಾರಿಟಿ ಈ ಮೂರು ವಸತಿ ನಿಲಯಗಳ ಮೇಲ್ವಿಚಾರಕರು ಮತ್ತು ತಾಲೂಕು ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಸಭೆಯನ್ನ ನಾವು ಮಾಡಿಕೊಂಡು ಯಾವ ಯಾವ ತಾಲೂಕಿಗೆ, ಯಾವ ಯಾವ ಗ್ರಾಮ ಪಂಚಾಯತಿಗೆ ಯಾವ ಯಾವ ದಿನದಂದು ಈ ಒಂದು ಟ್ಯಾಬ್ಲೋವನ್ನ ಹೊರಡುತ್ತೆ, ಆವತ್ತು ತಮ್ಮ ಕಾರ್ಯಗಳು ಏನು, ಸೊ ಅವತ್ತವತ್ತು ಯಾವ ಯಾವ ಕಾರ್ಯಗಳು ಯಾವ ಯಾವ ಮೇಲ್ವಿಚಾರಕರು ಮಾಡಬೇಕು, ಸೊ ಆ ಒಂದು ಕಾರ್ಯಕ್ರಮಗಳು ಪಂಚಾಯತಿ ಮಟ್ಟದಲ್ಲಿ ಯಾವ ಮಕ್ಕಳನ್ನ ಅಂದ್ರೆ ನಮ್ಮ ಶಾಲೆಯ ಮಕ್ಕಳಾಗಿರ್ಬೋದು ಮತ್ತು ಸರ್ಕಾರಿ ಶಾಲೆಯ ಮಕ್ಕಳಾಗಿರ್ಬೋದು ಮತ್ತು ಕ್ರೈಸ್ತ ವಸತಿ ಶಾಲೆಯ ಮಕ್ಕಳಾಗಿರ್ಬೋದು, ಅವತ್ತಿನ ದಿವಸ ಯಾವ ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಸುದೀರ್ಘವಾಗಿರ್ತಕ್ಕಂಥ ಒಂದು ಚರ್ಚೆಯನ್ನ ಮಾಡಿದ್ವಿ. ಸೊ ಮುಂದಿನ ದಿನಗಳಲ್ಲಿ ಇದರ ಫೆಬ್ರವರಿ 15ಕ್ಕೆ ಖೇಡಾ ಬಿ ಗ್ರಾಮಕ್ಕೆ, ಹಳ್ಳಿ ಹುಮ್ನಾಬಾದ್ನಿಂದ ಖೇಡಾ ಬಿ ಗ್ರಾಮಕ್ಕೆ ನಮಗೆ ಸಂವಿಧಾನ ಜಾಗೃತಿ ಜಾಥಾ ಎರಡು ಸ್ತಬ್ಧ ಚಿತ್ರ ವಾಹನಗಳು ನಮಗೆ ಏನು ಪ್ರವೇಶ ಕೊಡ್ತವೆ. ಸೊ ಅವತ್ತು ನಾವು ಅದನ್ನ ಸ್ವೀಕಾರ ಮಾಡ್ಕೊಂಡು, ಅಂದ್ರೆ 15 ಫೆಬ್ರವರಿ 15/2/2024ರಂದು ಖೇಡಾ ಬಿ ಗ್ರಾಮಕ್ಕೆ ನಮ್ಗೆ ಏನು ಸ್ತಬ್ಧ ಚಿತ್ರಗಳು ಬರ್ತವೆ, ಅವತ್ತು ಅದು ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಆ ಒಂದು ವಾಹನಗಳನ್ನ, ಎರಡು ಸ್ತಬ್ಧ ಚಿತ್ರಗಳನ್ನ ನಾವು ಸ್ವೀಕಾರ ಮಾಡಿಕೊಂಡು ಮುಂದೆ ನಮ್ಮ ಪ್ರತಿಯೊಂದು ಪಂಚಾಯತ್ ಸಂಬಂಧಪಟ್ಟ ಹಾಗೆ ಆ ಎರಡು ವಾಹನಗಳನ್ನ ಚಾಲನೆ ನೀಡ್ತೇವೆ ಸರ್.
ಸರ್
ದಿಲೀಪ್ ಕಲ್ಯಾಣ್.
संविधान जागृति जाथा के जो बारे में अभी यहाँ के जो समाज कल्याण के अधिकारी हैं, उन्होंने हमारे BK9 news और HK news से स्पीच किया है। आप देख सकते हैं यहाँ पर जो समाज कल्याण के अधिकारी हैं, जो उनका पूरा जो अधिकारीगण है। देखते रहिए BK9 news, HK news, हर कदम हर वक्त आपके साथ।
सब्सक्राइब करें मेरे चैनल को और साथ ही बेल आइकन को दबाना बिल्कुल ना भूलें, ताकि आपको हर वीडियो का अपडेट।